ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಸಂತ ಪಂಚಮಿ ಯಾವ ದಿನ ಬಂದಿದೆ, ಹಾಗೆಯೇ ಸರಸ್ವತಿ ಪೂಜೆಯನ್ನು ಮಕ್ಕಳ ಕೈಯಲ್ಲಿ ಯಾವ ಸಮಯದಲ್ಲಿ ಮಾಡಿಸ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಮಕ್ಕಳು ಈ ಚಿಕ್ಕ ಮಂತ್ರವನ್ನು ಹೇಳೋದ್ರಿಂದ ಹಾಗೆಯೇ ಈ ಐದು ದಾನಗಳನ್ನು ಕೂಡ ಮಾಡಬೇಕಾಗತ್ತೆ. ಮಕ್ಕಳ ಕೈಲಿ ಈ ಚಿಕ್ಕ ಕೆಲಸವನ್ನು ಮಾಡಿಸಿದ್ರೆ ಜೀವನದಲ್ಲಿ ಉತ್ತಮ ಸಾಧನೆ ಅನ್ನೋದು ಮಾಡ್ತಾ ಹೋಗ್ತಾರೆ. ಇನ್ನು ಎಷ್ಟೋ ಜನ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾ ಇರ್ತಾರೆ, ಇದ್ದಕ್ಕಿದ್ದಂಗೆ ಡಲ್ ಆಗೋದಾಗಲಿ ಅಥವಾ ಚೆನ್ನಾಗಿ ಓದಿರ್ತಾರೆ, ಎಕ್ಸಾಮ್ ಹಾಲ್ಗೆ ಹೋಗಿದ ತಕ್ಷಣ ಎಲ್ಲವನ್ನೂ ಮರ್ತೋಗ್ತಾ ಇರ್ತಾರೆ. ಇನ್ನು ಮಕ್ಕಳು ಸ್ವಲ್ಪ ತೊದಲು ಮಾತಾಡೋದಾಗಲಿ ಅಥವಾ ಅವ್ರು ಏನೇ ಓದ್ತಾ ಇದ್ರು ತಕ್ಷಣ ಅದನ್ನು ಈಗ ಒಂದು ಪೇಜ್ ಓದಿರ್ತಾರೆ, ನೆಕ್ಸ್ಟ್ ಪೇಜ್ ತಿರುಗಿಸೋಷ್ಟರಲ್ಲಿ ಎಲ್ಲವನ್ನೂ ಮರ್ತೋಗೋದು, ಅಥವಾ ಓದೋದಕ್ಕೆ ಅವ್ರು ಕುತ್ಕೊಳ್ಳೋದಕ್ಕೆ ಆಗಲ್ಲ, ಕಾನ್ಸಂಟ್ರೇಷನ್ನೇ ಬರ್ತಾ ಇರಲ್ಲ, ಓದೋದು ಅಂದ್ರೇ ಆಗಲ್ಲ, ಆ ಥರ ಕೂಡ ಆಗ್ತಾ ಇರುತ್ತೆ. ಅಂತಹ ಮಕ್ಕಳೆಲ್ಲರೂ ಈ ವಸಂತ ಪಂಚಮಿ ದಿನ ಸರಸ್ವತಿ ಪೂಜೆಯನ್ನು ಮಾಡೋದ್ರಿಂದ, ಈ ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಓದಿದ್ದೆಲ್ಲ ನೆನಪಲ್ಲಿ ಉಳಿಯೋದಾಗಲಿ ಅಥವಾ ಎಕ್ಸಾಮಲ್ಲಿ ಒಳ್ಳೆಯ ರ್ಯಾಂಕ್ ಬರೋದಾಗಲಿ ಕೂಡ ಆಗ್ತಾ ಹೋಗುತ್ತೆ. ಹಾಗಾದರೆ ವಸಂತ ಪಂಚಮಿ ಯಾವ ದಿನ ಬಂದಿದೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಸಂತ ಪಂಚಮಿ ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ಆಚರಿಸಲಾಗುತ್ತೆ. ಈ ಬಾರಿ ವಸಂತ ಪಂಚಮಿ ಫೆಬ್ರವರಿ ಎರಡನೇ ತಾರೀಕು ಅಂದರೆ ಭಾನುವಾರ ಆಚರಿಸಲಾಗುತ್ತೆ. ಶಿಕ್ಷಣ, ಮಾತು ಹಾಗೂ ಜ್ಞಾನದ ದೇವತೆಯಾದ ಸರಸ್ವತಿ ದೇವಿಯನ್ನು ಪೂಜಿಸೋದ್ರಿಂದ ವಿಶೇಷ ಫಲಿತಾಂಶಗಳನ್ನು ಕೂಡ ಪಡಿಬೋದು. ಆದ್ದರಿಂದ ವಿದ್ಯಾರ್ಥಿಗಳು ತಪ್ಪದೇ ಈ ದಿನ ಸರಸ್ವತಿ ದೇವಿಯನ್ನು ಪ್ರಾರ್ಥಿಸ್ತಾರೆ. ಇನ್ನು ವಸಂತ ಪಂಚಮಿ ಯಾವ ದಿನ ಬಂದಿದೆ ಅನ್ನೋದಾದರೆ ಫೆಬ್ರವರಿ ಎರಡನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಫೆಬ್ರವರಿ ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಆರು ಗಂಟೆ ಐವತ್ತೆರಡು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ನಾವು ಪೂಜೆ ಮಾಡ್ಕೊಳ್ಳುವಂಥದ್ದು ಭಾನುವಾರ ಎರಡನೇ ತಾರೀಕು ಸರಸ್ವತಿ ಪೂಜೆಯನ್ನು ಮಾಡಬೇಕು. ಭಾನುವಾರ ವಸಂತ ಪಂಚಮಿ ಇರೋದ್ರಿಂದ ಮಕ್ಕಳು ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಬಿಳಿ ಬಣ್ಣದ ವಸ್ತ್ರಗಳನ್ನು ತೊಡಬೇಕಾಗತ್ತೆ. ಇನ್ನು ದೇವರ ಮನೆಯಲ್ಲಿ ಸರಸ್ವತಿ ದೇವಿಯ ಫೋಟೋವನ್ನು ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಇನ್ನು ಸರಸ್ವತಿ ದೇವಿಗೆ ಹಳದಿ ಬಣ್ಣದ ಹೂಗಳು, ಬಿಳಿ ಬಣ್ಣದ ಹೂಗಳು, ಹಾಗೆಯೇ ಹಳದಿ ಬಣ್ಣದ ಹಣ್ಣುಗಳಿಂದ ನಾವು ಹಾಗೆಯೇ ಬೆಲ್ಲವನ್ನು ಇಟ್ಟು ಪೂಜೆಯನ್ನು ಧೂಪ ದೀಪಗಳಿಂದ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಸರಸ್ವತಿ ದೇವಿಯ ಮಂತ್ರ ಅಂತ ಬಂದರೆ ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಹೇಳ್ಕೊಬೇಕಾಗತ್ತೆ. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ, ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಓಂ ಐಂ ಸರಸ್ವತೇ ನಮಃ.
ಓಂ ಐಂ ಸರಸ್ವತಿ ನಮಃ ಅನ್ನೋ ಮಂತ್ರವನ್ನು ಮಕ್ಕಳ ಕೈಯಲ್ಲಿ ಹೇಳಿಸ್ಬೇಕಾಗತ್ತೆ. ಮಕ್ಕಳು ಅಕಸ್ಮಾತ್ ತುಂಬ ಚಿಕ್ಕ ಮಕ್ಕಳಿದ್ರು ಅವ್ರಿಗೆ ಹೇಳೋದಕ್ಕೆ ಬರಲ್ಲ ಅಂತಂದರೆ ಅಪ್ಪ ಅಮ್ಮ ಕೂಡ ಈ ಮಂತ್ರವನ್ನು ಹೇಳ್ಬೋದು. ದೊಡ್ಡ ಮಕ್ಕಳಾದರೆ ಅವರೇ ಹೇಳ್ಕೊಬೋದು ಸ್ನೇಹಿತರೆ. ವಸಂತ ಪಂಚಮಿಯ ದಿನ ಎರಡು ನವಿಲುಗರಿಗಳನ್ನು ತಗೊಂಬಂದು ಮಕ್ಕಳು ಓದುವ ಕೋಣೆಯಲ್ಲಿ ಉತ್ತರದ ಗೋಡೆಗೆ ಅಥವಾ ಪೂರ್ವದ ಗೋಡೆಗೆ ನೀವು ಆ ಎರಡು ನವಿಲುಗರಿಗಳನ್ನು ಅಂಟಿಸ್ಬೇಕಾಗತ್ತೆ. ಇದರಿಂದ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಮಕ್ಕಳು ಓದಿದ್ದು ಮೆಮೊರಿಲಿ ಉಳಿಯೋದಕ್ಕೆ ಶುರು ಆಗುತ್ತೆ. ಮಕ್ಕಳು ಒಳ್ಳೆಯ ಮಾರ್ಕ್ಸ್ ಕೂಡ ತಗೊಂಬರ್ತಾರೆ. ಇನ್ನು ವಸಂತ ಪಂಚಮಿಯ ದಿನ ಈ ಕೆಲವು ವಸ್ತುಗಳನ್ನು ದಾನ ಮಾಡೋದ್ರಿಂದ ಸರಸ್ವತಿ ದೇವಿಯ ಕೃಪೆಯಿಂದ ಜೀವನದಲ್ಲಿ ಸಂತೋಷ ಮತ್ತು ಆರ್ಥಿಕ ಪ್ರಗತಿ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ವಸಂತ ಪಂಚಮಿಯಂದು ಯಾವ ವಸ್ತುಗಳನ್ನು ದಾನ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಸಂತ ಪಂಚಮಿಯ ದಿನದಂದು ಶಿಕ್ಷಣಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ದಾನ ಮಾಡೋದು ತುಂಬಾನೇ ಶುಭವೆಂದು ಪರಿಗಣಿಸಲಾಗುತ್ತೆ. ಈ ದಿನ ನೋಟ್ ಪುಸ್ತಕಗಳು, ಪೆನ್ನುಗಳು, ಪೆನ್ಸಿಲ್ನಂತಹ ವಸ್ತುಗಳನ್ನು ದಾನ ಮಾಡಿದ್ರೆ ಸರಸ್ವತಿ ದೇವಿ ಸಂತೋಷ ಪಡ್ತಾಳೆ, ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ನೀಡ್ತಾಳೆ ಅಂತಲೇ ಹೇಳ್ಬೋದು. ಈ ದಿನ ಶಿಕ್ಷಣಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ದಾನ ಮಾಡೋದ್ರಿಂದ ಉದ್ಯೋಗ ವೃತ್ತಿಯಲ್ಲೂ ಕೂಡ ಪ್ರಗತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಎರಡನೇ ವಸ್ತು ಯಾವುದು ಅನ್ನೋದಾದರೆ ವಸಂತ ಪಂಚಮಿ ಎಂದು ಆಹಾರವನ್ನು ದಾನ ಮಾಡೋದು ಬಹಳನೇ ಶುಭವೆಂದು ಪರಿಗಣಿಸಲಾಗುತ್ತೆ. ಇನ್ನು ಈ ದಿನದಂದು ಬಡವರು ಮತ್ತು ನಿರ್ಗತಿಕರಿಗೆ ಆಹಾರವನ್ನು ದಾನ ಮಾಡೋದ್ರಿಂದ ಮನೆಯಲ್ಲಿ ಸಂಪತ್ತು, ಆಹಾರ ಹಾಗೂ ಇತರೆ ಪದಾರ್ಥಗಳು ಖಾಲಿಯಾಗೋದಿಲ್ಲ ಎಂದು ಹೇಳಲಾಗುತ್ತೆ. ಜೀವನದಲ್ಲಿ ಹಣ ಹರಿದು ಬರುತ್ತದೆ ಅನ್ನುವ ನಂಬಿಕೆ ಕೂಡ ಇದೆ. ಇನ್ನು ಮೂರನೇ ವಸ್ತು ಯಾವುದು ಅನ್ನೋದಾದರೆ ವಸಂತ ಪಂಚಮಿ ಎಂದು ಹಳದಿ ವಸ್ತುಗಳ ದಾನಕ್ಕೆ ವಿಶೇಷಣೆ ಮಹತ್ವ ಇದೆ. ಸರಸ್ವತಿ ದೇವಿಯು ಹಳದಿ ಬಣ್ಣವನ್ನು ತುಂಬಾ ಇಷ್ಟಪಡ್ತಾಳೆ. ಹಾಗಾಗಿ ವಸಂತ ಪಂಚಮಿ ಎಂದು ಹಳದಿ ಬಟ್ಟೆಗಳನ್ನು, ಹಳದಿ ಸಿಹಿ ತಿಂಡಿಗಳನ್ನು, ಆಹಾರ ಮುಂತಾದ ಹಳದಿ ವಸ್ತುಗಳನ್ನು ದಾನ ಮಾಡೋದ್ರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ವಸ್ತು ಯಾವುದು ಅನ್ನೋದಾದರೆ ವಸಂತ ಪಂಚಮಿ ಎಂದು ನೀವು ಗಳಿಸಿದ ಹಣದಲ್ಲಿ ಸ್ವಲ್ಪ ಭಾಗವನ್ನಾದರೂ ಬಡವರು ಮತ್ತು ನಿರ್ಗತಿಕರಿಗೆ ದಾನವಾಗಿ ನೀವು ಹಣವನ್ನು ನೀಡಬೇಕಾಗತ್ತೆ. ಇದರಿಂದ ಲಕ್ಷ್ಮೀ ದೇವಿ ಸಂತೋಷ ಪಡ್ತಾಳೆ, ಜೀವನದಲ್ಲಿ ಆರ್ಥಿಕ ಸಮೃದ್ಧಿ ಇರುತ್ತೆ ಅಂತಲೇ ಹೇಳ್ಬೋದು. ವಸಂತ ಪಂಚಮಿಯ ದಿನ ಆದಷ್ಟು ನಿಮ್ಮ ಮಕ್ಕಳ ಕೈಯಲ್ಲಿ ದಾನವನ್ನು ಕೊಡಿಸೋದು, ಸರಸ್ವತಿ ಪೂಜೆಯನ್ನು ಮಾಡಿಸೋದು, ಹಾಗೆಯೇ ಮಂತ್ರಗಳನ್ನು ಕೂಡ ಹೇಳ್ಕೋಬೇಕಾಗತ್ತೆ. ಇನ್ನು ದಾನ ಅಂತ ಬಂದರೆ ಹಳದಿ ಬಣ್ಣದ ನೀವು ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನು ದಾನ ಮಾಡಿಸೋದು, ಹಾಗೆಯೇ ತೊಗರಿ ಬೇಳೆ ಆಗ್ಬೋದು, ಹೆಸರು ಬೇಳೆ ಆಗ್ಬೋದು, ಇಂತಹ ವಸ್ತುಗಳನ್ನು ದಾನವಾಗಿ ಕೊಡೋದು. ಇನ್ನು ಹಳದಿ ಬಟ್ಟೆಗಳನ್ನು ದಾನ ಕೊಟ್ಟರೂ ಕೂಡ ತುಂಬಾ ಒಳ್ಳೆಯದು. ಆದಷ್ಟು ಈ ದಿನ ಯಾರಾದರೂ ನಿರ್ಗತಿಕರಿಗೆ ಅಥವಾ ಬಡ ವಿದ್ಯಾರ್ಥಿಗಳಿರ್ತಾರಲ್ಲ, ಅವರಿಗೆ ಓದೋದಕ್ಕೆ ಆಸಕ್ತಿ ಇರ್ತದೆ, ಆದರೆ ಅವರಿಗೆ ಓದೋದಕ್ಕೆ ಆಗ್ತಾ ಇರಲ್ಲ ಅವ್ರಿಗೆ, ಏಕೆಂದರೆ ಅವ್ರ ಹತ್ರ ದುಡ್ಡಿರಲ್ಲ, ತುಂಬ ಬಡವರು ಇರ್ತಾರೆ. ಅಂಥವರಿಗೆ ನೀವು ನಿಮ್ಮ ಮಕ್ಕಳ ಕೈಯಿಂದ ನೋಟ್ಬುಕ್ಗಳನ್ನು ಕೊಡಿಸೋದಾಗಲಿ ಅಥವಾ ಪೆನ್ಸಿಲನ್ನು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು, ಎರಡು, ಮೂರು ಈ ರೀತಿಯಾಗಿ ಪೆನ್ಸಿಲನ್ನು ಕೊಡಿಸೋದು, ಪೆನ್ನನ್ನು ಕೊಡಿಸೋದು, ಹಾಗೆಯೇ ಪುಸ್ತಕಗಳನ್ನು ಕೊಡ್ ಕೊಡಿಸೋದು. ಮತ್ತು ಯಾರಾದರೂ ಬಡ ಮಕ್ಕಳು ಇದ್ದರೆ ಅವ್ರಿಗೆ ಫೀಸನ್ನು ಕೊಡೋದು, ಬಟ್ಟೆಗಳನ್ನು ಕೊಡಿಸೋದು, ಯೂನಿಫಾರ್ಮ್ ಕೊಡಿಸೋದು, ಶೂಸ್ ಕೊಡಿಸೋದು ತುಂಬಾ ಒಳ್ಳೆಯದು. ನಿಮ್ಮ ಮಕ್ಕಳಿಗೆ ಅದರಿಂದ ಒಳ್ಳೆಯದಾಗತ್ತೆ. ಏಕೆಂದರೆ ನಾವು ಬಡ ಮಕ್ಕಳಿಗೆ ನಾವು ಅವರು ವಿದ್ಯಾರ್ಥಿಗಳಾಗಿರ್ತಾರೆ, ಅಂಥವ್ರಿಗೆ ನಾವು ದಾನವಾಗಿ ಕೊಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಮಕ್ಕಳಿಗೆ ಅದು ಒಳ್ಳೆಯದಾಗತ್ತೆ. ಹಾಗಾಗಿ ಇಷ್ಟು ದಿನ ಏನು ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ಓದಿದ್ದು ನೆನಪಲ್ಲಿ ಉಳಿಯಲ್ಲ, ನಮ್ಮ ಮಕ್ಕಳು ಫಸ್ಟ್ ರ್ಯಾಂಕ್ ಬರಬೇಕು, ಚೆನ್ನಾಗಿ ಓದಬೇಕು ಅನ್ನೋರೆಲ್ಲ ಈ ವಸಂತ ಪಂಚಮಿ, ಅದರಲ್ಲೂ ಈ ಸಾರಿ ಭಾನುವಾರ ಬಂದಿದೆ, ಮಕ್ಕಳಿಗೆಲ್ಲರಿಗೂ ಈ ದಿನ ರಜಾ ಇರುತ್ತೆ. ಹಾಗಾಗಿ ಮಕ್ಕಳ ಕೈಯಿಂದ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಿಸೋದು, ದಾನಗಳನ್ನು ಕೊಡಿಸೋದು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲರೂ ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಮಕ್ಕಳ ಕೈಯಿಂದ ಆದಷ್ಟು ದಾನಗಳನ್ನು ಕೊಡಿಸಿ. ಚಿಕ್ಕ ಮಕ್ಕಳಿರ್ತಾರೆ, ಮಂತ್ರ ಹೇಳ್ಕೊಳಕ್ಕೆ ಬರಲ್ಲ ಅನ್ನೋರು ದೊಡ್ಡೋರು ಅಪ್ಪ ಅಮ್ಮ ಯಾರಾದರೂ ಪರವಾಗಿಲ್ಲ, ಅಜ್ಜಿ ತಾತ ಯಾರಾದರೂ ಪರವಾಗಿಲ್ಲ, ಮಂತ್ರಗಳನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡೋದು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಈ ಸಾರಿ ಬಂದಿರುವಂಥ ವಸಂತ ಪಂಚಮಿ ಭಾನುವಾರ ಬಂದಿದೆ, ಮಕ್ಕಳ ಎಲ್ಲರೂ ಪೂಜೆಯನ್ನು ಮಾಡ್ಕೊಳ್ಳಿ, ಸರಸ್ವತಿ ದೇವಿಯ ಅನುಗ್ರಹವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ನಿಮಗೆ ಒಳ್ಳೊಳ್ಳೆ ವಿಡಿಯೋಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.